ಏನು ಹೇಳುವುದು, ಈ ಜಗತ್ತಿನೊಳಗೆ ಎಷ್ಟು ಸಮಸ್ಯೆಗಳದಾವ, ಒಂದೊಂದು ಸಮಸ್ಯೆಗೆ ಸಾವಿರ ಪರಿಹಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಸಮಸ್ಯೆ ಸಾಕಷ್ಟು ಇರ್ಬೋದು ಕರೆ, ಆದರೆ ನನ್ನ ಮಟ್ಟಿಗೆ ಒಂದೇ ಒಂದು ಸಮಸ್ಯೆಗೆ ಸಾವಿರ ಪರಿಹಾರ ಇವತ್ತು ನಮ್ಮ ಮುಂದೆ ಅದಾವ. ಬಹುಶಃ ಹಿಂದೆಂದೂ ಇರದಂತಹ ಈ ಥರದ ಜ್ಞಾನ ಇವತ್ತು ಯೂಟ್ಯೂಬ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ, ವಾಟ್ಸಾಪ್ಗಳ ಮೂಲಕ ತುಂಬ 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 ಸಮಸ್ಯೆಗಳಿಗೆ ತುಂಬ ಪರಿಹಾರಗಳನ್ನು ನಾವು ಕಾಣ್ಕೊಳ್ತಾ ಇದ್ದೇವೆ. ಆದರೆ ಕನ್ಫ್ಯೂಷನ್ ಏನಪ್ಪ ಅಂದರೆ ಯಾವುದಕ್ಕೆ ಸರಿಯಾಗಿ ಏನು ಮಾಡಬೇಕು ಅನ್ನೋದು, ಯಾವುದು ರಿಸಲ್ಟ್ ಓರಿಯೆಂಟೆಡ್ ಅನ್ನೋದು. ನಾನು ಹೀಗೆ ಒಮ್ಮೆ ಅಲ್ಫಾ ಮೆಡಿಟೇಷನ್ ಅಂತ ಕಲಿಸ್ತೀನಿ ನಾನು, ಆನಂತರ ತ್ರಾಟಕ ವಿದ್ಯಾ ಅಂತ ಕಲಿಸ್ತೀನಿ, ಆನಂತರ ಸಂಮೋಹನ ವಿದ್ಯಾ ಅಂತ ಕಲಿಸ್ತೀನಿ. ಹೀಗೆ ಕಲಿಸುವಾಗ ಒಮ್ಮೊಮ್ಮೆ ಯೋಗ ನಿದ್ರಾ ಅಂತ ಕಲಿಸ್ತೀನಿ. ಇವೆಲ್ಲದಕ್ಕೂ ನಾನು ಒಂದು ಅಸ್ತ್ರವನ್ನು ಬಳಸ್ತೀನಿ. ಏನಪ್ಪ ಅಂತಂದ್ರೆ ಉಲ್ಟಾ ಅಂಕಿ ಎನಿಸೋದು. ಉಲ್ಟಾ ಅಂಕಿ ಎನಿಸೋದು ಹೇಗೆ? ಇದು ಈ ಹಿಪ್ನಾಟಿಸಮ್ದು ಬಳಸ್ತಾರೆ ಇದನ್ನು ಹೆಚ್ಚಾಗಿ. ಅನೇಕ ತಂತ್ರಶಾಸ್ತ್ರದೊಳಗೂ ಕೂಡ, ಅನೇಕ ಟೆಕ್ನಿಕ್ನೊಳಗೂ ಕೂಡ ಇದನ್ನು ಬಳಸ್ತಾರೆ ಕಾಮನ್ ಆಗಿ. ಇದೆಲ್ಲ ನಿಮ್ಗೆ ಗೊತ್ತಿದೆ. ಏನು ಅಂದರೆ ಇಪ್ಪತ್ತೊಂದರಿಂದ ನಿಮಗೆ ನಿದ್ದೆ ಬರ್ತಾ ಇಲ್ಲ, ಸೊ ಇಪ್ಪತ್ತೊಂದರಿಂದ ಒಂದು ಅಂಕಿ ಮಟ್ಟ ಏನು ಸರಿ ಅಂತ ತಿಳ್ಕೊಂಡು ನಾ ಹೇಳ್ತೀನಿ. ನಾನು ಗಾಢವಾದ ನಿದ್ರೆ ಹೋಗ್ಬಿಡ್ತಾರೆ ರೀ. ಹಾಂ, ಉಲ್ಟಾ, ಅದು ಉಲ್ಟಾ ಹೆಂಗೆ? ಇಪ್ಪತ್ತೊಂದು, ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು, ಹದಿನೇಳು, ಈ ಥರ. ಹೀಗೆ ಒಮ್ಮೆ ಯೋಗ ನಿದ್ರಾ ಮತ್ತು ಅನೇಕ ವಿದ್ಯೆಗಳು ಕಲಿಸುವಾಗ ಒಬ್ಬರು ಹತ್ತು ದಿನದ ಕ್ಯಾಂಪಿಗೆ ಒಬ್ಬರು ಚಂಡೀಗಢದಿಂದ ಒಬ್ಬ ಹುಡುಗ ಬಂದಿದ್ದ. ಆತ ಹಿಂದಿ ಭಾಷಿಕ, ಹಿಂದಿಯೊಳಗೆ ಮಾತಾಡ್ತಿದ್ದ, ಹಿಂದಿಯೊಳಗೆ ಸಂವಹನ ಮಾಡ್ತಿದ್ದ. ನಾನಿದು ಕಲಿಸು ನೋಡಿ, ಗುರುಜಿ ನಿಮ್ಗೆ ಗೊತ್ತಿಲ್ಲ, ಇದು ನೀವು ಅಂಕಿಗಳನ್ನು ಉಲ್ಟಾ ಮಾಡಿ ಹೇಳಕತ್ತೀರಿ, ನೀವು ನಮ್ಮ ನಮ್ಮ ಹೆಸರುಗಳನ್ನು ಉಲ್ಟಾ ಮಾಡಿ ಹೇಳೋದನ್ನು ಕಲಿಸಿದ್ದೀರೇನೋ ಅಂತಿಕೊಂಡು. ನನಗೆ ಇಲ್ಲಲ್ಲ ಅಂತಂದೆ. ಆ್ಯಕ್ಚುಲಿ ಪ್ರಾಮಾಣಿಕವಾಗಿ ಇಲ್ಲ ಅಂದೆ. ಯಾಕಂದರೆ ನನಗೆ ಓನ್ಲಿ ಕೇವಲ ಅಂಕಿಗಳನ್ನು ಮಾತ್ರ ಉಲ್ಟಾ ಕ್ರಮದೊಳಗೆ, ವಿರುದ್ಧ ಕ್ರಮದೊಳಗೆ, ಅಂದರೆ ಮೇಲಿಂದ ಕೆಳಗೆ ಕ್ರಮದೊಳಗೆ ನಾ ಕಲಿಸಿದ್ದಷ್ಟೇ ನನಗೆ ಗೊತ್ತಿತ್ತು. ಆತ ಹೇಳಿ ಆದ ಮೇಲೆ ಏನಪ್ಪ ಅದು ಅಂತಂದೆ. ಇಲ್ಲ ಗುರುಜಿ, ಒಬ್ಬರು ಗುರುಗಳು ನನಗೆ ನಮ್ಮ ಹೆಸರುಗಳನ್ನು, ಉದಾಹರಣೆಗೆ ತಾವು ಗುರುಜಿ ಇದ್ದೀರಿ, ಜಿರುಗು, ಜಿ ರು ಗು, ಜಿ ರು ಗು, ಜಿ ರು ಗು, ಇದನ್ನು ಹೇಳಿಸ್ತಾರೆ ಗುರುಜಿ, ಭಾಳ ಈ ಮೆಕ್ಯಾನಿಸಮ್ ಭಾಳ ಚಂದದ ಅಂತ ತಿಳ್ಕೊಂಡು ಹೇಳಿದೆ.
ಅವಾಗ ಯಾರು ನಿನ್ನ ಗುರುಗಳು ಏನು ಎಲ್ಲ ಕೇಳಿದೆ. ಕೇಳಿದ ಮೇಲೆ ಅವರು ಹಿಮಾಲಯದೊಳಗೆ, ಹಿಮಾಲಯ ಗಡವಾಲ್ ಹಿಮಾಲಯದೊಳಗೆ ಒಬ್ಬ ಯೋಗಿ ಅವರ ಆಶ್ರಮದ ವಿಳಾಸ, ಅವ್ರ ಫೋನ್ ನಂಬರ್ ಕೊಟ್ಟರು. ಸೊ ಅವರು ನಾನು ಹಿಮಾಲಯದ ಸಂಚಾರದಲ್ಲಿದ್ದಾಗ ನಾನು ಆ ಹೆಸರನ್ನು ಕೇಳಿದ್ದೆ. ಸೊ ಒಂದು ಎರಡು ದಿವಸ ಆದಮೇಲೆ ಅವರು ಕೂಡ ಇದನ್ನು ಡಿಸ್ಕಷನ್ ಮಾಡಿದೆ. ಇದೇನು ನಮ್ಮ ಒಬ್ಬ ನಿಮ್ಮ ಶಿಷ್ಯ, ಅವನು ನನ್ನ ಶಿಷ್ಯನೂ ಕೂಡ ಈಗ ಈಗ ಉಲ್ಟಾ ಹೆಸರನ್ನು ಹೇಳೋ ಟೆಕ್ನಿಕನ್ನು ನೀವು ಕಲಿಸಿದಿರಂತಲ್ಲ ಏನು ಅಂತ ಕೇಳಿದಾಗ ಸ್ವಲ್ಪ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಅವ್ರು ಹೇಳ್ತಾ ಹೇಳ್ತಾ ಹೋದಾಗೆಲ್ಲ, ಹೌದಲ್ಲ ಇದು ನೀವು ಈಗ ಹೇಳ್ತಾ ಇದ್ದೀರಿ, ರಾಮಾಯಣ ಕಾಲದೊಳಗೆ ಇದು ಇತ್ತಲ್ಲ ಅಂತಂದೆ. ಎಂಥದ್ದು ಅಂತಂದ್ರು ಅವರು ಹಿಂದಿಯೊಳಗೆ. ನಾರದ ಮಹರ್ಷಿಗಳು ವ್ಯಾಧ ವ್ಯಾಧನೊಬ್ಬ ಅವ ಏನೋ ಟರ್ನ್ ಹಾಕ್ಕನವ, ಅವ ಮಹಾ ಒಂದು ಪಾಪಿಷ್ಟಿರ್ತಾನ, ಬಂದವರಿಗೆಲ್ಲ ಕೊಲೆ ಮಾಡ್ತಾನ, ಲೂಟಿ ಮಾಡ್ತಿದ್ದ. ಅಂಥವನನ್ನು ನಾರದರು ತಮ್ಮ ತಮ್ಮ ಒಂದು ಏನಪ್ಪ ಅಂತಂದ್ರೆ ಒಂದು ಅವರ ತಮ್ಮ ಒಂದು ಪ್ರಭಾವಲಯದಿಂದ ಆತನನ್ನೊಬ್ಬ ಸಂತನನ್ನಾಗಿ ಮಾಡ್ತಾರ. ಆವಾಗ ನೀನು ರಾಮನ ರಾಮನಾಮವನ್ನು ಜಪಿಸು, ನೀನು ಉದ್ಧಾರ ಆಗ್ತೀಯ ಅಂತ ತಿಳ್ಕೊಂಡು. ಏನು ರಾಮ ರಾಮ ರಾ ಏನೋ ಒಂದು ಒಟ್ಟು ಅವಾಗ ಸರಿಯಾಗಿ ಅನ್ಲಿಲ್ಲ ಅವ ಅನಿಸುತ್ತೆ. ಹ್ಞೂ ಅವಾಗ ನಾರದರು ಒಂದು ಹೇಳ್ತಾರೆ. ಅವಾಗ ಒಂದು ಮರವನ್ನು ಮುಟ್ತಾರೆ ಅವರು. ಇದು ಏನು ಅಂತ ಕೇಳ್ತಾರೆ. ಮರ ಅಂತಂತಾರೆ. ಹ್ಞೂ ಮರ. ಸೊ ಮರ ಮರ ಅನ್ನು ಅಂತಂತಂದ್ರು. ಸೊ ಆತ ಮರ ಮರ ಅಂತಾನ. ಆ ಮರ ಮರ ಅಂದಿದ್ದು ಮರ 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 ರಾಮ ಮರ ಮರಾಮ ರಾ ಮರ ಮರ ಅಂದಿದ್ದೆ ರಾಮ ರಾಮ ಆಗಿ ಉಚ್ಚಾರ ಆತಂತ. ಅದೇ ಅಷ್ಟೇ ಮವ ಅಂದಿದ್ದು ಮರ ಅನ್ನೋದು, ಬಟ್ ಎರಡೂ ಕೂಡಿ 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 ಬೇಗ ಬೇಗ ಅಂದಾಗ ಮರ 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 ಅಂಡಿ ಬೇಕಾರೆ ರಾಮ ರಾಮ ಆಗತ್ತದು. ಅವಾಗ ಹೀಗೆ ರಾಮ ನಾಮ ಜಪ ಅವನಿಗೆ ಗೊತ್ತಿಲ್ಲದಂತೆ ನಡೆದಿತ್ತು. ಆತ ಮಹಾಸಂತಾದ, ವಾಲ್ಮೀಕಿ ಆದ, ವ್ಯಾಧರೊಬ್ಬ ಹೋಗಿ ವಾಲ್ಮೀಕಿ ಆದ ಅಂತ ಕೇಳಿದ್ರು. ಸೊ ಇದೇ ಟೆಕ್ನಿಕ್ಕನ್ನು ಅವ್ರು ಹೇಳಿದರು. ಸೊ ಹೋದಲ್ಲ ಅಂತಂದ್ರೆ ಅವರು ಅವರು ಇದನ್ನು ನೋಡಿದ್ ಗೊತ್ತಿದ್ದಿಲ್ಲ ಅವ್ರಿಗೆ. ಹ್ಞೂ ಸೊ ಮರ ಮರ ಅಂದಿದ್ದು ನಾನು ಹೇಳಿದಾಗ ಇಬ್ಬರು ಹಂಚ್ಕೊಂಡೆವು. ಹ್ಞೂ ಸೊ ಅವ್ರು ಹೇಳಿದರು, ಇದೊಂದು ಹೊಸ ಟೆಕ್ನಿಕ್ಕು ಅಂತ ನಾ ಹೇಳೋದಿಲ್ಲ, ಇದೊಂದು ಪುರಾತನ ಕಾಲದಿಂದಲೇ ಬಂದದ. ಇದಕ್ಕೆ ಲಾಮಾ ಟೆಕ್ನಿಕ್ ಅಂತ ಹೇಳ್ತಾರೆ. ಲಾಮಾ ಫೆರಾ ಅಂತ ತಿಳ್ಕೊಂಡು ನೀವು ಕೇಳಬೇಕು. ನೀವು ರೇಖಿ ಹೀಲರ್ ಅದಿರಲ್ಲ, ರೇಖಿ ಮತ್ತು ಶಮನಿಕ್ ಹೀಲಿಂಗು ಕಲ್ತವ್ರಿಗೆ ಲಾಮಾ ಫೆರಾ ಟೆಕ್ನಿಕ್ ಗೊತ್ತದ, ಅದ್ರಾಗ ಇದು ಬರ್ತದ ಅಂತಂದರು. ಸೊ ಲಾಮಾ ಫೆರಾ ಟೆಕ್ನಿಕ್ ನಾ ಕಲ್ತಿದ್ನಲ್ಲ, ಅದ್ರಾಗ ಮತ್ತೆ ನಾನು ಸೂಕ್ಷ್ಮವಾಗಿ ಅದನ್ನು ಗಮನಿಸ್ತಾ ಹೋದೆ. ಅವರು ಅಲ್ಲಿ ಏನು ಕೊಟ್ಟಿತ್ತಪ್ಪ ಅಂದ್ರೆ ಅದು ಸರಿ ಇತ್ತು. ನಾವು ಬರೀ ಅಂಕಿಗಳ ಮೂಲಕ ನಾನು ವಿರುದ್ಧವಾಗಿ ಹೋಗ್ತಿದ್ದೆ, ಉಲ್ಟಾ ಎನಿಸ್ತಿದ್ದೆ. ಆದ್ರೆ ನನಗೂ ಕೂಡ ಪ್ರಾಮಾಣಿಕವಾಗಿ ಹೇಳ್ತೇನೆ, ನನಗೆ ನಮ್ಮ ಹೆಸರುಗಳನ್ನೇ ಅಥವಾ ದೇವರ ಹೆಸರುಗಳನ್ನೇ ಉಲ್ಟಾ ಅಂದು ಅದರಿಂದ ಅಗಣಿತ ಒಂದು ಲಾಭವನ್ನು ಪಡ್ಕೊಂಡಿದ್ದು ನಾನು ಕೂಡ ಆಮೇಲೆ ಪಡ್ಕೊಂಡಿದ್ದಾಯಿತು. ಏನಾಗುತ್ತಿಲ್ಲ ಅಂದರೆ ನಾನು ಕಂಡುಕೊಂಡಂತೆ ಇವತ್ತು ನಮ್ಮ ಹೆಸರನ್ನು ಸಾವಿರಾರು ಮಂದಿ ಕರೀತಾರೆ. ನಾವು ಹುಟ್ಟಿದಿಂದ ತಿಳ್ಕೊಂಡು ನಮ್ಮ ತಂದೆ ತಾಯಿಗಳು, ಸ್ನೇಹಿತರು, ನಮ್ಮ ಸಂಬಂಧದಲ್ಲಿ ಬರ್ತಕ್ಕಂಥ ಎಲ್ಲರೂ, ಉದಾಹರಣೆಗೆ ನಾನು ಗುರುಜಿ ಇದ್ದೀನಿ, ಬಸವರಾಜ್ ಇದ್ದೀನಿ ಅಂತ ತಿಳ್ಕೊಳ್ಳಿ. ಆ ಬಸವರಾಜ್ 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 ಅಂತ ಹೇಳ್ತಿರ್ತಾರೆ. ಸೊ ಪದೇ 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 ನಮ್ಮ ಹೆಸರನ್ನು ಹೇಳಿ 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 ಅದು ಒಂದು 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 ಎನರ್ಜಿ ಕ್ರಿಯೇಟ್ ಆಗಿರ್ತದೆ ಅಲ್ಲಿ. ಪದೇ ಪದೇ ಹೆಸರನ್ನು ಹೇಳಿ, ಹೌದಾ? ಒಂದು ಎನರ್ಜಿಯ ಭಂಡಾರ, ಒಂದು ಎನರ್ಜಿ ಗುಂಡು ನಿರ್ಮಾಣ ಆಗಿರ್ತದೆ ಅಲ್ಲಿ. ಈಗ ಸಡನ್ನಾಗಿ ನಾವು ಉಲ್ಟಾ ಹೇಳಿದಾಗ ಒಂದು ಮೆಕೆ, ಒಂದು ಅದ್ಭುತತೆ ಜರುಗ್ತದೆ ಅಲ್ಲಿ. ಏನಪ್ಪ, ನಾವು ಯಾವಾಗ ಬಸವರಾಜ್ ಅಂತ ಸೀದಾ ನಾವು ಹೇಳ್ತೀವೋ, ಗುರೂಜಿ ಅಂತ ಸೀದಾ ಹೇಳ್ತೀವೋ, ಅದು ಹೊರಗಡೆ ಹೋಗ್ತದೆ, ನೇರವಾಗಿ ಹೊರಗಡೆ ಕಾಸ್ಮಾಸ್ನ ಕೊಡ್ತದೆ. ಸೊ ಇಲ್ಲಿ ನಾವು ಉಲ್ಟಾ ಹೇಳಿದಾಗ ಜಿ ರು ಗು, ಹೌದಾ? ಜ ರಾ ವ ಸ ಬ, ಜ ರಾ ವ ಸ ಬ, ಜ ರಾ ವ ಸ ಬ, ಬಸವರಾಜ್ ಹೋಗಿ ಜ ರಾ ವ ಸ ಬ ಆತು. ಇದು ಮಿದುಳಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತದೆ. ಸೊ ಅದು ಥಿಂಕ್ ಮಾಡೋಕ್ಕೆ ಶುರು ಆಗ್ತದೆ, ಅದನ್ನ ಕ್ಯಾಚ್ ಮಾಡ್ಲಿಕ್ಕೆ ಶುರು ಆಗ್ತದೆ. ಸೊ ಇದು ಒಳಗೆ ಹೋಗ್ತದೆ. ಬಸವರಾಜ್ ಅಂತ ನೇರವಾಗಿ ಅಂದಿದ್ದು ಹೊರಗಡೆ ಹೋದ್ರೆ ಇದು ಜರಾ ವಸವ ಅನ್ನೋದು ಒಳಗಡೆ ಹೋಗ್ತದೆ, ಜಿ ರು ಗು ಅನ್ನೋದು ಒಳಗಡೆ ಹೋಗ್ತದೆ. ಕೇಶವ ಅಂತೈತಿ, ವ ಶ ಕೆ ಆಗ್ತದ, ಕೇಶವ ವ ಶ ಕೆ, ಹೌದಾ? ಆ ನಂತರ ವೆಂಕಟೇಶ, ಸೊ ವೆಂಕಟೇಶ ಅನ್ನೋದು ಏನಾಗುತ್ತೆ? ಶಟೆ ಕಮ್ ವೇ, ಶ ಟೇ ಕಮ್ ವೇ, ಶ ಟೇ ಕಮ್ ವೇ, ಶ ಟೇ ಕಮ್ ವೇ. ಇದನ್ನು ಅಂದ ರಿಪೀಟೆಡ್ಲಿ ರಿಪೀಟೆಡ್ಲಿ ಅಂದಾಗ ಉಲ್ಟಾ ಅಂದದ್ದು ಇಮಿಡಿಯೇಟ್ಲಿ ಏನಾಗುತ್ತಪ್ಪ ಅಂತಂದ್ರೆ ಶಕ್ತಿಯ ಒಂದು ಇದಾಗ್ತದೆ, ಟರ್ನ್ ಟರ್ನಿ ಯೂ ಟರ್ನ್ ಆಗ್ತದೆ ಇಲ್ಲಿ, ಹೌದಾ? ಉದಾಹರಣೆಗೆ ನಿಮಗೆ ತಿಳಿಯುವಂಗೆ ಹೇಳಬೇಕಂತಂದರೆ ನೀವು ಆಸನ ಹಾಕ್ತಿರ್ತೀರಿ, ಸೀದಾ ಭುಜಂಗಾಸನ ಹಾಕ್ತೀರಿ, ಎಂಥದ್ದು ಆಸನ ಹಾಕ್ತೀರಿ. ಹಾಕು ಮುಂದೆ ಟಾಪ್ಸಿ ಟರ್ವಿ ಪೋಸ್ ಅಂತ ಬರ್ತದೆ, ಗೊತ್ತದ ನಿಮ್ಗೆ? ಟಾಪ್ಸಿ ಟರ್ವಿ ಪೋಸ್, ಉಲ್ಟಾ ಮಾಡ್ತಕ್ಕಂಥ ಆಸನಗಳಂತ ತಿಳ್ಕೊಂಡು ಹೀಗೆ ಆಸನ ಹಾಕ್ತಿರ್ಬೇಕಾದ್ರೆ ಉಲ್ಟಾ ಆಸನ ಹಾಕಿದಾಗ ಗುರುತ್ವಾಕರ್ಷಣ ಶಕ್ತಿ ಉಲ್ಟಾ ಶಕ್ತಿಯ ಬಲದಿಂದಾಗಿ ನಮ್ಮಲ್ಲಿ ಎನರ್ಜಿ ಉಲ್ಟಾ ಹರಿವು ಶುರು ಆಗುತ್ತದೆ. ಹಾಗೆ ನಾವು ನೇರವಾಗಿ ಹೊಂಟಾಗ ಒಂದು ಶಕ್ತಿ ಹರಿದ್ರಪ್ಪ ಅಂತಂದ್ರೆ, ಉಲ್ಟಾ ಹೊಂಟಾಗ ಮತ್ತೊಂದು ಶಕ್ತಿಯ ಒಂದು ಒಂದು ಇದೇನಾಗುತ್ತಪ್ಪ ಅಂದ್ರೆ ಸ್ವಿಚ್ ಏನಂತಾರೆ ಅದಕ್ಕೆ, ಗೇರ್ ಗೇರ್ ಹಾಕ್ದಂಗೆ, ಹ್ಞೂ ಹೌದಾ, ರೂಪಾಂತರಗೊಳ್ತದ ಅದು. ಸೊ ಅದರೊಳಗೆ ಕೂಡ ಒಂದು ಎನರ್ಜಿ ಹೊಂತದ ಅಂತ ತಿಳ್ಕೊಂಡು. ಹ್ಞೂ ಸೊ ಇದೇ ಇದೇ ಪದ್ಧತಿನ ಅನುಸರಿಸಿ ಕೆಲ ಮಂದಿ ಹಿಂಗೆ ಮುಂದೆ ನಡೆಯೋ ಬದಲಿ ಹಿಂದೆ ನಡೀತಾರೆ. ಸೊ ಅದ್ರದ್ದು ಮೆಕ್ಯಾನಿಸಮ್ ಭಾರಿ ಇರ್ತದೆ. ಕೆಲ ಮಂದಿ ಮುಂದೆ ಕೈ ಮುಗಿತಾರಲ್ಲ, ಕೆಲ ಮಂದಿ ಹಿಂದೆ ಕೈ ಮುಗಿತಾರ. ಸೊ ಇದ್ರದ್ದು ಮೆಕ್ಯಾನಿಸಮ್ ಭಾರಿ ಇರ್ತದೆ. ಹೀಗೆ ಹೇಗೆ ನಾವು ನಮ್ಮ ಅಂಕಿಗಳನ್ನು ಇಪ್ಪತ್ತೊಂದರಿಂದ ಒಂದು ಅಂತೀವಿ, ಒಂದರಿಂದ ಇಪ್ಪತ್ತೊಂದು ಅಂತೀವಿ, ಇದು ನೇರವಾಗಿ ಆಯಿತು. ಒಂದರಿಂದ ಇಪ್ಪತ್ತೊಂದರ ಒಂದು, ಎರಡು, ಮೂರು, ನಾಲ್ಕು, ಇದು ನೇರವಾಗಿ, ಹೌದಾ, ಆ್ಯಸ್ it is. ಅದನ್ನೇ ಇಪ್ಪತ್ತೊಂದರಿಂದ ಹೆಂಗೆ ಅಂತೀವಿ ಹಂಗೆ ಉಲ್ಟಾ ನಮ್ಮ ಹೆಸರನ್ನು ಹೇಳ್ರಿ ಅಂತ ಹೇಳ್ತಾರೆ ಅವರು. ಯಾವಾಗ? ಕನಿಷ್ಠ ಇಪ್ಪತ್ತೊಂದು ಅಥವಾ ಐವತ್ತೊಂದು ಸಲ. ಉದಾಹರಣೆಗೆ ಗುರುಜಿ ಅಂತ ಐತಿ, ಜೀರೋಗು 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 ಜೀರೋಗು, ಹೀಗೆ ನಿಮ್ಮ ಹೆಸರುಗಳನ್ನು, ಮತ್ತೆ ಬೇರೆ ಅಲ್ಲ, ನಿಮ್ಮ ಹೆಸರುಗಳನ್ನೇ ನೀವು ರಾತ್ರಿ ಮಲಗುವಾಗ ಕನಿಷ್ಠ ಇಪ್ಪತ್ತೊಂದು ಸಲ ಅನ್ಬೇಕು. ಮಲಗುವ ಮಲಗುವ ಮುನ್ನ, ಹೌದಾ? ಹೀಗೆ ಐವತ್ತೊಂದು ಸಲ ಹೇಳಿದಾಗ ನಿಮಗೆ ನಿಮ್ಮೊಳಗೊಂದು ರೂಪಾಂತರಗೊಳ್ತದ, ಶಕ್ತಿ ರೂಪಾಂತರ ಆಗ್ತದ ಅಂತ ಹೇಳಿದ್ರು ಅವರು. ಅದಕ್ಕೆ ನಾನು ಇದ್ರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಲಿಕ್ಕೆ ಹೋಗಿಲ್ಲ. ಆದರೆ ನಾನು ಅಂಕಿಗಳನ್ನು ಉಲ್ಟಾ ಬಳಸ್ತಾ ಇದ್ದೆ, ಆದರೆ ನಮ್ಮ ಹೆಸರುಗಳನ್ನೇ ಉಲ್ಟಾ ಮಾಡೋದು ನನಗೆ ಗೊತ್ತಿರಲಿಲ್ಲ. ಅವರ ಮೇಲೆ ಡಿಸ್ಕಷನ್ ಆದಮೇಲೆ ನಾನು ಕಲಿತೆ. ಒಂದು ಎಂಟತ್ತು ಜನರಿಗೆ ಇದನ್ನು ನಾನು ಹೇಳಿನೂ ಕೂಡ. ಯಾಕಂದರೆ ನಾನೊಬ್ಬ ಗುರುಸ್ಥಾನದಲ್ಲಿ ಇರೋದ್ರಿಂದ ಇದನ್ನು ಪ್ರಾಕ್ಟೀಸ್, ಯಾಕಂದರೆ ಒಂದು ಏನೋ ಒಂದು ಗುಳಿಗೆ ಕಂಡು ಹಿಡಿದಾಗ ಅದನ್ನು ಹತ್ತಾರು ಜನರ ಮೇಲೆ ಪ್ರಯೋಗ ಮಾಡಿ ಅದು ಸಾರ್ಥಕತೆ ಪಡೆದಾಗ, ಅದು ಲಾಭ ಸಿಕ್ಕಾಗ, ಪರಿಣಾಮ ಆದಾಗ ಮುಂದಿನವ್ರಿಗೆ ನಾವು ಹೇಳ್ತೀವಿ. ಹೆಂಗೆ ಹಂಗೆ ಅವರು ಕೂಡ ಡಿಸ್ಕಷನ್ ಮಾಡಿದಂಥ ಈ ತಂತ್ರವನ್ನು ಎಂಟತ್ತು ಜನ ಮೇಲೆ ಪ್ರಯೋಗ ಮಾಡಿದೆ. ಆರು ಜನಕ್ಕೆ ಭಾಳ ಅದ್ಭುತ ಅನ್ನಿಸ್ತೆ ಆ್ಯಕ್ಚುಲಿ, ಆರು ಜನಕ್ಕೆ. ಅದಕ್ಕೆ ನಾ ಏನು ಕೇಳ್ತೀನಿ ನಿಮಗೆ, ನಿಮಗೆ ಅನೇಕ ಸಮಸ್ಯೆಗಳದಾವ, ಎನರ್ಜಿ ಕಮ್ಮಿ ಅದ ಅನಿಸುತ್ತೆ, ನೆಗೆಟಿವಿಟಿ ಫಾರ್ಮೇಷನ್ ಆಗೈತೆ ಅನಿಸುತ್ತೆ, ಯಾಕೆ ಇದನ್ನು ಪ್ರಯತ್ನ ಮಾಡಬಾರ್ದು? ಒಂದು ಪ್ರಯತ್ನ ಮಾಡಿರಲ್ಲ, ಇದರಿಂದ ಏನೂ ಹೋಗುವುದಿಲ್ಲ. ಇದರಿಂದ ಏನೂ ಆಗದೆ ಹೋದರೆ ನೀವೇನನ್ನೂ ಕಳ್ಕೊಳ್ಳೋದಿಲ್ಲ. ಆದರೆ ಒಂದು ಪ್ರಯತ್ನ ಮಾಡಿ, ಏನಾದರೂ ಪ್ರಯೋಜನ ಆದರೆ, ಏನಾದರೂ ಶಕ್ತಿ ಬಂದ್ರಪ್ಪ ಅಂದ್ರೆ ಅದು ಬರ್ತದಲ್ಲ. ಆದ ಕಾರಣ ನಿಮ್ಮ ಹೆಸರನ್ನೇ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋರಿ. ಉಲ್ಟ ಉಲ್ಟ ರಾತ್ರಿ ಮಲಗುವ ಕಾಲಕ್ಕೆ ಶಾಂತವಾಗಿ ಕೂತ್ಕೊಂಡು ಇಪ್ ಇಪ್ಪತ್ತೊಂದು ಸಲ ಅಥವಾ ಐವತ್ತೊಂದು ಸಲ, ಹೆಚ್ಚಾಗಿ ಐವತ್ತೊಂದು ಸಲನೇ ಹೇಳಿ, ಐವತ್ತೊಂದು ಸಲ ರಾತ್ರಿ ಮಲಗುವಾಗ ಹೇಳಿ. ಹಾಗೆ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ಅಂದ್ಕೊಂಡು ನೋಡಿ, ಅಥವಾ ಇಪ್ಪತ್ತೊಂದು ಸಲ ಐವತ್ತೊಂದು ದಿವಸ, ಐವತ್ತೊಂದು ಸಲ ಇಪ್ಪತ್ತೊಂದು ದಿವಸ, ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಹೆಸರನ್ನೇ ಉಲ್ಟಾ ಮಾಡಿ ನೋಡಿ. ಕೆಲವು ಮಂದಿ ಸುಮ್ಮನೆ ಒಂದು ಸ್ವಲ್ಪ ಒಂದು ಒಂದು ಆಟದ ರೂಪದೊಳಗೆ, ಒಂದು ಚೇಷ್ಟು ರೂಪದೊಳಗೆ ಇದನ್ನು ನಮ್ಮ ನಮ್ಮ ಮಕ್ಕಳ ಹೆಸರನ್ನು ಅಥವಾ ಸಂಬಂಧಿಕರ ಹೆಸರನ್ನು, ತಮ್ಮ ಸ್ನೇಹಿತರ ಹೆಸರುಗಳನ್ನು ಉಲ್ಟಾ ಮಾಡಿ ಮಾಡಿ ಕರೀತಾರೆ. ಉದಾಹರಣೆಗೆ ನನ್ನ ಮೊಮ್ಮಗಳು ನೋಮಿ ಅಂತದೆ, ನನ್ನ ಮಿಸಸ್ಸು ಮೀವನ್ ಮೀವನ್ ಅಂತ ಕರೀತಾರೆ ಆಕೆ. ನನಗೆ ನನಗೆ ಗೊತ್ತಿತ್ತಲ್ಲ, ಅದಕ್ಕೆ ಇದೊಂದು ಕರೀರಿ ಅಂತ ತಿಳ್ಕೊಂಡು. ಸೊ ಇದನ್ನು ಯಾಕೆ ನೀವು ಮಾಡಬಾರ್ದು? ಏನು ಗಂಟು ಹೋಗ್ತದೆ, ಸ್ವಲ್ಪ ಮಾಡಿ ನೋಡ್ರಿ. ಲಾಭ ಸಿಕ್ಕದ್ದಾದರೆ, ಪರಿಣಾಮ ಆದಿದ್ದಾದರೆ ಯಾಕೆ ನಮಗೆ ತಿಳಿಸಬಾರ್ದು? ಸೊ ಮಾಡ್ತೀರಾ? ಯಾವುದೋ ಒಂದು ಗುರುವಾರ, ಯಾವುದೋ ಒಂದು ರವಿವಾರ, ಯಾವುದೋ ಒಂದು ಮಂಗಳವಾರ, ಈ ಮೂರು ದಿನಗಳಲ್ಲಿ ಇದನ್ನು ಯಾವುದೇ ಒಂದು ವಾರ, ಯಾವುದೇ ಒಂದು ದಿನದಂದು ಶುರು ಮಾಡಿ. ಸಾಯಂಕಾಲ ಮಲಗುವಾಗ ನಿಮ್ಮ ಹೆಸರನ್ನು ಉಲ್ಟಾ ಮಾಡಿ. ಇನ್ನು ಬೇಕಾದ್ರೆ ನನಗೇ ಪರಿಚಿತ, ಅತ್ಯಂತ ಪರಿಚಿತ ಮತ್ತು ನಾನು ಬಳಸ್ತಕ್ಕಂಥ ಅತ್ಯದ್ಭುತವಾದ ಟೆಕ್ನಿಕ್ ಏನಪ್ಪ ಅಂತಂದ್ರೆ ಉಲ್ಟಾ ಅಂಕಿ ಅನಿಸೋದು. ಹೌದಾ? ಅದನ್ನು ನೀವು ಕೂಡ ಮಾಡ್ಬೋದಾಗಿದೆ. ಯಾರಿಗೆ ನಿದ್ದೆ ಬರೋದಿಲ್ಲ ಅಂತಿರೋ, ಸೊ ಸಂಕಲ್ಪ ಮಾಡ್ಕೊಳ್ಳಿ, ದೇವರೇ ಅಥವಾ ಹೋ ಅಗೋಚರ ಶಕ್ತಿಯೇ, ನಾನು ಇಪ್ಪತ್ತೊಂದರಿಂದ ಒಂದು ಅಂಕಿ ಎನಿಸುವುದರೊಳಗಾಗಿ ನನಗೆ ನಿದ್ದೆ ಬಂದಿದೆ. ಓ ದೇವರೇ, ನಾನು ಇಪ್ಪತ್ತೊಂದರಿಂದ ಒಂದು ಅಂಕಿ ಹೀಗೆ ಇಳಿಕೆ ಕ್ರಮದೊಳಗೆ ನಾನು ಹೇಳ್ತಾ ಹೋಗ್ತೀನಿ. ಒಂದು ಅಂದಾಗ ನಾನು ಗಾಢ ನಿದ್ದೆಯಲ್ಲಿ ಇರ್ತೀನಿ. ಈ ಥರ ಐದು ಸಲ ಹೇಳ್ಕೊಳ್ಳಿ. ಐದು ಸಲ ಹೇಳ್ಕೊಂಡು ಶವಾಸನ ಹಾಕಿ, ಶವಾಸನ ಹಾಕಿ. ಇಪ್ಪತ್ತೊಂದು, ನನ್ನ ಮೈ ಹಗುರಾಗ್ತಾ ಇದೆ. ಇಪ್ಪತ್ತು, ನಾನು ತುಂಬ ಸರಳ ಬಿಟ್ಟಿದ್ದೀನಿ ನನ್ನ ದೇಹವನ್ನು. ಹತ್ತೊಂಬತ್ತು, ನಾನು ತುಂಬ ಹಗುರವಾಗಿದ್ದೀನಿ. ಹದಿನೆಂಟು, ಹೀಗೆ ನೀವೇ ಆಟೋ ಸಜೆಷನ್ ಕೊಟ್ಕೊತ ಹೋಗಿ. ಯಾಕೆ ನೋಡಿ, ಮಜಾ ಆಗಿರ್ತದೆ. ನಾವು ಬಳಸೋದು ಈ ತಂತ್ರವನ್ನೇ ನಾನು ಮುಕ್ತವಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೇನೆ. ಉಲ್ಟಾ ಅಂಕಿ ಎನಿಸಿದಾಗ ಮಾತ್ರ ನನಗೆ ನೂರಕ್ಕೆ ನೂರ ಹತ್ತು ರಿಸಲ್ಟ್ ಸಿಕ್ಕಿದ್ದಿದೆ. ಆ ರಿಸಲ್ಟು ನಿಮಗೂ ಕೂಡ ಸಿಗುತ್ತೆ. ಆದರೆ ನನಗೆ ಹೊಸದು ನಮ್ಮ ಹೆಸರುಗಳನ್ನು ಉಲ್ಟಾ ಅನ್ನೋದು. ನಾ ಇದರಲ್ಲಿ ಪರಿಣತ ಅಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾನು ಪರಿಣತ ಅಲ್ಲ. ಯಾಕಂದರೆ ಇತ್ತೀಚೆಗೆ ನಾನು ಅವರಿಂದ ನನ್ನ ನನ್ನ ಕಡೆ ಬಂದಂಥ ಆ ಪುಣ್ಯಾತ್ಮ ಒಬ್ಬ ಶಿಷ್ಯ, ನನ್ನಲ್ಲಿ ಅನೇಕ ವಿದ್ಯೆಗಳನ್ನು ಕಲೀಲಿಕ್ಕೆ ಬಂದಂಥ ಅವರಿಗೆ ಅವ್ರ ಗುರುಗಳು ಕಲಿಸಿದ್ದಿತ್ತು. ನಮಗೆ ನನ್ನ ಮುಂದೆ ಹೇಳಿದ ಮೇಲೆ ಅವ್ರು ಕುಡಿದು ಮಾಡಿದೆ. ಸ್ವಲ್ಪ ಪ್ರಯತ್ನಿಗೆ ನಾನು ಒಂದು ಐದಾರು ಮಂದಿ, ಒಂದು ಎಂಟತ್ತು ಮಂದಿ ಹೇಳಿದಾಗ ಒಂದಿಷ್ಟು ಆರು ಮಂದಿಗೆ ಐದಾರು ಮಂದಿ ಫಲಿತಾಂಶ ಸಿಕ್ಕಿದ್ದು ಕಂಡುಕೊಂಡಿದ್ದೀನಿ. ಬಟ್ ಇನ್ನೂ ನಾನು ಅದರೊಳಗೆ ಪೂರ್ಣ ಪರಿಣತನ ಆಗಿಲ್ಲ, ಪೂರ್ಣ ಅನುಭವ ತೊಗೊಂಡಿಲ್ಲ, ಪೂರ್ಣ ಅದರ ಪರಿಣಾಮವನ್ನು ಕಂಡುಕೊಂಡಿಲ್ಲ. ಆದಾಗ್ಯೂ ಸತು ನಿಮ್ಮ ಪ್ರಯತ್ನ ಮಾಡಿ ನೋಡ್ರಿ ಅಂತ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಇಷ್ಟ. ಶ್ರೀ ಗುರುದೇವ್ ಸುಖೀ ಭವ.